ರಕ್ಷಿಸು ಭುವನೇಶ್ವರಿಯೇ, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು. ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ. ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ತಾಯಿ ಕರುಣಾಮಯಿ. ದಲಿತರ ಮನದಲ್ಲಿ ಮಹದಾಸೇಕೆ, ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹದಾಸೇಕೆ, ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ. ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ತಾಯಿ ಕರುಣಾಮಯಿ. ದಲಿತರ ಮನದಲ್ಲಿ ಮಹದಾಸೇಕೆ, ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ದಲಿತರ ಮನದಲ್ಲಿ ಮಹದಾಸೇಕೆ, ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿಯೇ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ. ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ ಭುವದಲ್ಲಿ ನೀ ಜನಿಸಿ ದೀನರ ಉಳಿಸು. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ, ಚಿಕ್ಕಂದಿನಲ್ಲೇ ತಾಯಿನ ಕಳೆದುಕೊಂಡ ತಬ್ಬಲಿ ನಾನು. ಈ ತಬ್ಬಲಿ ಮಗಳಿಗೆ ನನ್ನಣ್ಣ ನನ್ನನ್ನು ಹೂವಿನ ತರ ಜೋಪಾನ ಮಾಡಿದ್ದಾನೆ. ನನಗೊಂದು ಕಷ್ಟ ಬಾರದ ಹಾಗೆ ನೋಡ್ಕೊಳ್ತಾನೆ. ಇಷ್ಟಾದ ಮೇಲೆ ಇವತ್ತು ನನ್ನಣ್ಣ ನನಗೆ ಮದುವೆ ಮಾಡಬೇಕೆಂದು ಓಡಾಡ್ತಾ ಇದ್ದಾನೆ. ಅವನಿಗೇನು ಗೊತ್ತು, ಬಡತನದಲ್ಲಿ ಹುಟ್ಟಿದ ಈ ಹೆಣ್ಣಿಗೆ ವರದಕ್ಷಿಣೆ ಎಂಬ ಭೂತ ಆವರಿಸಿದ್ರು ನಾನು ಹೇಗಾದ್ರೂ ಮದುವೆ ಮಾಡ್ತೀನಿ ಅಂತ ಕಷ್ಟಪಟ್ಟು ಕಂಡು ಕಂಡವರ ಕಾಲು ಹಿಡಿತಿದ್ದಾನೆ ನನ್ನಣ್ಣ. ಆ ನನ್ನಣ್ಣನ ಕಷ್ಟವನ್ನು ನನ್ನಿಂದ ನೋಡ್ಲಿಕ್ಕೆ ಆಗ್ತಿಲ್ಲ ತಾಯಿ. ಆದಷ್ಟು ಬೇಗ ಬರಿದಾದ ಈ ನನ್ನ ಕೊರಳಿಗೆ ಒಂದು ಮಾಂಗಲ್ಯವನ್ನು ಕರುಣಿಸಿ ನನ್ನ ಅಣ್ಣ ನನ್ನ ಅಪ್ಪನ ಭಾರವನ್ನ ಕಡಿಮೆ ಮಾಡು ಅಂತ ಈ ನಿನ್ನ ಮಗಳು ನಿನ್ನ ಹತ್ರ ಸೆರೆಗೊಟ್ಟು ಬೇಡಿಕೊಳ್ತಾ ಇದ್ದಾಳೆ. ಇವತ್ತು ನನ್ನ ಮದುವೆ ಮಾಡ್ಬೇಕಂತ ನನ್ನಣ್ಣ ಗಂಡನವ್ರ ಮನೆಗೆ ಹೋಗಿದ್ದಾನೆ. ಹೆಣ್ಣು ನೋಡ್ಬೇಕಂತ ಯಾವಾಗ ಬರ್ತಾರೆ ಅಂತ ಕೇಳ್ಕೊಂಡು ಬರ್ಲಿಕ್ಕೆ ಹೋಗಿದ್ದಾನೆ. ಇನ್ನೇನು ಬಂದ್ರು ಬರಬಹುದು ನನ್ನಣ್ಣ. ಅಣ್ಣ, ಏನಾಯ್ತು? ಅಲ್ಲ, ಮುಖ ಯಾಕೆ ಇಷ್ಟೊಂದು ಸಪ್ಪೆ ಮಾಡ್ಕೊಂಡಿದ್ಯಾ? ನನ್ನ ಮದ್ವೆ ಮಾಡ್ಬೇಕು ಮದ್ವೆ ಮಾಡ್ಬೇಕು ಗಂಡಿನವ್ರು ಕರೆದಿದ್ದಾರೆ ಅಂತ ಹೋಗಿದ್ಯಲ್ಲ, ವಿಚಾರ ಏನಾಯ್ತಣ್ಣ? ಯಾಕೋ ಹೇಗೇಕೆ ಮೌನವಾಗಿದ್ದೆ? ಮಾತಾಡು.
ಏನಂತ ಹೇಳಮ್ಮ, ನಾನು ಪಟ್ಟ ಪ್ರಯತ್ನಗಳೆಲ್ಲವೂ ವಿಫಲವಾಗುತ್ತಿದೆ.
ಅಂದ್ರೆ ನನ್ನ
ನಾ ಕಂಡ ಕನಸುಗಳೆಲ್ಲ ನನಸಾಗೋ ತರ ಕಾಣ್ತಾ ಇಲ್ಲಮ್ಮ.
ಯಾಕಣ್ಣ ಯಾಕಿಂತ ಮಾತುಗಳನ್ನ ಆಡ್ತಾ ಇದ್ದೀಯಾ? ಏನಾಯ್ತು ಅಂತ ಬಾಯಿ ಬಿಟ್ಟು ಹೇಳು. ನೀನ್ ಹೇಳದೆ ಇದ್ರೆ ನನಗೆ ಹೇಗೆ ತಾನೇ ಅರ್ಥ ಆಗಬೇಕು? ಹೇಳಣ್ಣ.
ಏನಮ್ಮ ಹೇಳಿ, ಏನ್ ಹೇಳಿ? ಊರೂರು ಅಲೆದಾಡಿ ನಿನಗೋಸ್ಕರ ವರಶೋಧ ಮಾಡಿದೆ. ಆ ಶಿಕಾರಿಪುರದ ಸಾಹುಕಾರರೊಬ್ರು ನಿನ್ನ ನೋಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಆದ್ರೆ ಅವ್ರು ಬರ್ತಾರನ್ನೋ ಖುಷಿಯಲ್ಲಿದ್ನಮ್ಮ.
ಆದ್ರೆ
ವರದಕ್ಷಿಣೆ ಎಂಬ ಒರಟು ಶಬ್ದ ನಮ್ಮ ಜೀವನವನ್ನೇ ಹಿಂಡುತ್ತಿದೆಯಮ್ಮ. ಅವರಿಗೆ ಈ ನನ್ನ ಚಿನ್ನದಂತ ತಂಗಿಗಿಂತ ಅವರಿಗೆ ಚಿನ್ನನೇ ಮುಖ್ಯ ಅಂತೆ. ನಾನೇನಮ್ಮ ಮಾಡ್ಲಿ? ಬಾಯಿಗೆ ಬಂದ ಹಾಗೆ ಮಾತನಾಡಿ ಅರ್ಧದಲ್ಲೇ ವಾಪಸ್ ಹೋಗ್ಬಿಟ್ರು.
ಯಾಕಣ್ಣ, ಯಾಕೆ ನನ್ನನ್ನು ನೋಡಲು ಬಂದವರಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನನ್ನ ಕೈ ಸುಟ್ಟುಕೊಳ್ತೀಯ? ಈಗಿನ ಕಾಲದವರು ಮದುವೆ ಆಗ್ಬೇಕು ಅಂತಂದ್ರೆ ವರದಕ್ಷಿಣೆ ಬೇಕಣ್ಣ, ವರದಕ್ಷಿಣೆ ಬೇಕು. ಯಾಕೆಂದ್ರೆ ಗಂಡಿನವರು ಹನ್ನೊಂದು ಕೇಳಿದ್ರೆ ಇನ್ನೊಂದು ಕೊಟ್ಟು ಮದುವೆ ಮಾಡೋ ತಾಕತ್ತು ಆ ಶ್ರೀಮಂತರ ಮನೆತನಕ್ಕಿರುತ್ತೆ.
ಆದ್ರೆ ಬಡವರಾದ ನಮಗೆಲ್ಲಿಂದ ಬರ್ಬೇಕಣ್ಣ, ಎಲ್ಲಿಂದ ಬರಬೇಕು? ತಂದೆಗೆ ಹುಷಾರಿಲ್ಲ ಅಂದ್ರೆ ದುಡ್ಡು ಕೊಟ್ಟು ಔಷಧಿ ತರಲು ಕೂಡ ನಿರಪನಾದ ನೀನು ನನ್ನ ಮದುವೆ ಮಾಡುವುದೆಂದ್ರೆ ತಿರುಕನ ಕನಸೆ ಸರಿ ಅಣ್ಣ, ತಿರುಕನ ಕನಸೆ ಸರಿ ಅಣ್ಣ. ನಿನಗೆ ನಿನಗಿರೋದು ಒಬ್ಳೆ ಒಬ್ಳು ತಂಗಿ. ಈ ತಂಗಿ ನನಗೆಷ್ಟು ಬೇಗ ಭಾರವಾಗ್ಬಿಟ್ಲೇನು
ಇಲ್ಲ
ಇಲ್ಲ ಅಣ್ಣ. ನಾನು ನಾನು ಎಲ್ಲಾದ್ರೂ ಕಸ ಮುಸ್ರೆ ಮಾಡ್ಕೊಂಡಾದ್ರು ನಿನ್ ಜೊತೆ ಇರ್ತೇನೋ. ಆದ್ರೆ ಆದ್ರೆ ನನ್ನನ್ನು ಮನೆಯಿಂದ ಹೊರಗೆ ಹಾಕ್ಬೇಡ ಅಣ್ಣ,
ಇಲ್ಲಮ್ಮ, ಇಲ್ಲಮ್ಮ, ನೀನ್ ನನಗೆ ಭಾರ ಅಲ್ಲಮ್ಮ,
ಹೊರಗೆ ಹಾಕ್ಬೇಡ. ವರದಕ್ಷಿಣೆ ವರದಕ್ಷಿಣೆ ಭೂತವಾಗಿರುವ ಈಗಿನ ಕಾಲದಲ್ಲಿ ನಾನು ಹೇಳಲ್ಲ ಅಣ್ಣ, ನನ್ನನ್ನು ಮನೆಯಿಂದ ಕಳಿಸ್ಬೇಡ
ನೀನ್ ನನಗೆ ಯಾವತ್ತೂ ಭಾರ ಅಲ್ಲಮ್ಮ. ಆದ್ರೆ ಏನ್ ಮಾಡ್ಲಿ, ಅಪ್ಪ ಹಾಸಿಗೆ ಹಿಡಿಯೋ ಮುನ್ನ ನನ್ಗೊಂದು ಮಾತು ಹೇಳಿದ್ರು. ಅವರು ಕಣ್ಮುಚ್ಚೋಕ್ಕಿಂತ ಮುಂಚೆ ಈ ನನ್ನ ತಂಗಿನ ಸುಮಂಗಲಿಯಾಗಿ ನೋಡ್ಬೇಕನ್ನೋ ಅವರ ಆಸೆ ನಮ್ಮ. ಆ ಒಂದು ಆಸೆನ ತೀರಿಸೋದಕ್ಕೋಸ್ಕರ ಹಗಲು ರಾತ್ರಿ ಊರೂರು ಅಲ್ದಾಡ್ತಾ ಇದ್ದೀನಿ. ನೀನ್ ನನಗ್ ಭಾರ ಅಲ್ಲಮ್ಮ. ಈ ಅಣ್ಣನ ಮೈಯಲ್ಲಿ ಇನ್ನೂ ಶಕ್ತಿ ಇದೆ. ಎಷ್ಟೇ ಕಷ್ಟ ಆಗ್ಲಿ, ಎಷ್ಟೇ ಕಷ್ಟ ಆಗ್ಲಿ, ಯಾರನ್ನಾದ್ರೂ ಹುಡುಕಿ ನಿನ್ನ ಮದುವೆ ಮಾಡ್ ಮಾಡಿಸೋ ಜವಾಬ್ದಾರಿ ನನ್ಗಿರ್ಲಮ್ಮ, ನನ್ಗಿರ್ಲಿ. ಅಲ್ಲಿ ತನಕ ಅಲ್ಲಿ ತನಕ ನಾನು ನಿಮ್ಮ ಮನೆಗೆ ವಾಪಸ್ ಬರಲ್ಲ. ಮತ್ತೆ ನಿನ್ನ ಮದುವೆ ಮಾಡಿಸೇ ತೀರಿಸ್ತೀನಿ.
ಅಣ್ಣ, ಬೇಡ ಬೇಡ, ನನಗೆ ಮದುವೆನೇ ಬೇಡ ಅಣ್ಣ. ನಿನಗೆ ನಿನಗೊಬ್ಬ ತಮ್ಮ ಇದ್ದಿದ್ರೆ ಅವನನ್ನು ಇದೇ ರೀತಿ ಮನೆಯಿಂದ ಕಳಿಸ್ತಿದ್ಯಾ? ಇಲ್ಲ ತಾನೆ?
ಆ ರೀತಿ ಎಲ್ಲ ಮಾತಾಡ
ಅದ್ರಂತೆ ನನ್ನನ್ನ ನಿನ್ನ ಒಡ ಹುಟ್ಟಿದ ತಮ್ಮ ಅಂತ ತಿಳ್ಕೊಳ್ಳು. ನೋಡು, ಎಲ್ಲಾದ್ರೂ ಎಲ್ಲಾದ್ರೂ ಕೋಲೆ ನಾಲೆ ಮಾಡಿ ಆದ್ರು ಈ ಪಾಪಿ ಜೀವಕ್ಕೆ ಒಂದು ತುತ್ತನ್ನ ಹಾಕಣ್ಣ. ನನಗದೇ ಬೇಕು ಇದೇ ಬೇಕು ಅಂತ ನಾನು ಏನು ಕೇಳಲ್ಲ. ಆದ್ರೆ ನನ್ನನ್ನ ನಿನ್ನಿಂದ ದೂರ ಮಾಡಬೇಡ ಕಣೋ.
ಇಲ್ಲಮ್ಮ, ಇಲ್ಲ. ಆದ್ರೆ ಏನಮ್ಮ ಮಾಡ್ಲಿ, ಪ್ರತಿಯೊಬ್ಬ ಅಣ್ಣನ ಕರ್ತವ್ಯ ನಮ್ಮ ಅದು. ಅದನ್ನ ನಾನು ಮಾಡ್ಲೇಬೇಕು.
ನೋಡಮ್ಮ, ನಾನು ಮತ್ತೆ ಬರೋ ತನಕ ಅಪ್ಪನನ್ನ ಚೆನ್ನಾಗಿ ನೋಡ್ಕೊ. ನಾನು ನಾನು ಎಷ್ಟೇ ಕಷ್ಟ ಆಗ್ಲಿ, ಯಾರ ಕೈ ಕಾಲು ಹಿಡಿದಾದ್ರೂ ಕೂಡ ನಿನ್ ಮದುವೆ ಮಾಡ್ತೀನಿ, ನಿನ್ ಮದುವೆ ಮಾಡ್ತೀನಮ್ಮ. ಅಲ್ಲಿ ತನಕ ಅಪ್ಪನನ್ನ ಚೆನ್ನಾಗಿ ನೋಡ್ಕೊ. ನಾನು ಬರ್ತೀನಮ್ಮ.
ಆಸೆಗಳ ಲೋಕದಲ್ಲಿ ಕಥೆಗಳ ಬರೆದಂತ, ಜೀವನದ ಪುಟಗಳಲ್ಲಿ ವ್ಯಥೆಗಳ ಬರೆದಂತ, ಬದುಕೇ ಒಂದು ಕಾವ್ಯ. ಆ, ಆ, ಏ.